ಸ್ನೇಹಿತರೆ, ಹದಿನೈದನೇ ಹಣಕಾಸು ಆಯೋಗ ನಮ್ಮ ರಾಜ್ಯಕ್ಕೆ ಏನು ತೆರಿಗೆ ಪಾಲು ಬರ್ತಾ ಇತ್ತೋ ಅದನ್ನ ನಾಲ್ಕು ಪಾಯಿಂಟ್ ಏಳು ಒಂದು ಪರ್ಸೆಂಟ್ ಇಂದ ಮೂರು ಪಾಯಿಂಟ್ ಆರು ನಾಲ್ಕು ಪರ್ಸೆಂಟ್ಗೆ ಇಳಿಸಿದ್ರಿಂದ ನಮ್ಮ ರಾಜ್ಯಕ್ಕೆ ಆಗ್ತಿರ್ತಕ್ಕಂಥ ನಷ್ಟ ಅರವತ್ತೆರಡು ಸಾವಿರದ ತೊಂಬತ್ತೇಳು ಕೋಟಿ ರೂಪಾಯಿಗಳು. ಇನ್ನ ಹದಿನೈದನೇ ಹಣಕಾಸು ಆಯೋಗ ನಮ್ಮ ರಾಜ್ಯಕ್ಕೆ ಕೊಡಿ ಅಂತ ಶಿಫಾರಸ್ ಮಾಡಿದ್ರೂ ಕೂಡ ಕೇಂದ್ರ ಸರ್ಕಾರ ನಮಗೆ ಕೊಡದೇ ಇರೋದ್ರಿಂದ ಆಗಿರ್ತಕ್ಕಂಥ ನಷ್ಟ ಹನ್ನೊಂದು ಸಾವಿರದ ನಾನೂರ ತೊಂಬತ್ತೈದು ಕೋಟಿ ರೂಪಾಯಿಗಳು. ಮತ್ತು ಜಿಎಸ್ಟಿ ಪರಿಹಾರ ನಮ್ಗೇನ್ ಕೊಡಬೇಕಾಗಿತ್ತೋ ಅದು ಪೂರ್ತಿ ಕೊಡದೇ ಇರೋದ್ರಿಂದ ನಮ್ಗಾಗಿರ್ತಕ್ಕಂಥ ನಷ್ಟ ಐವತ್ತೊಂಬತ್ತು ಸಾವಿರದ ಇನ್ನೂರ ತೊಂಬತ್ತೇಳು ಕೋಟಿ ರೂಪಾಯಿಗಳು. ಕಡೆಯದಾಗಿ ಈ ಮೋದಿ ಸರ್ಕಾರ ಸೆಸ್ಸು ಮತ್ತೆ ಸರ್ಚಾರ್ಜ್ ಅನ್ನು ಸಿಕ್ಕಾಬಟ್ಟೆ ಜಾಸ್ತಿ ಮಾಡ್ತಾ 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 ಮೂವತ್ಮೂರು ಲಕ್ಷ ಕೋಟಿ ರೂಪಾಯಿಗಳಿಗಿಂತ ಹೆಚ್ಚಿನ ಹಣ ಸೆಸ್ ಅಂಡ್ ಸರ್ಚಾರ್ಜ್ ಅಲ್ಲಿ ಕಲೆಕ್ಟ್ ಮಾಡಿದೆ. ಅದನ್ನ ರಾಜ್ಯಗಳ ಜೊತೆ ಹಂಚಿಕೊಂಡಿದ್ರೆ ನಮಗೆ ಬರ್ತಾ ಇದ್ದಂತ ತೆರಿಗೆ ಪಾಲು ಐವತ್ತೈದು ಸಾವಿರ ಕೋಟಿ ರೂಪಾಯಿಗಳು. ಅದನ್ನು ಹಂಚ್ಕೊಳ್ಳದೆ ಇರೋದ್ರಿಂದ ಅಲ್ಲಿಂದ ಆಗಿರೋ ನಮಗೆ ನಷ್ಟ ಎಷ್ಟು ಅಂದ್ರೆ ಐವತ್ತೈದು ಸಾವಿರ ಕೋಟಿ ರೂಪಾಯಿಗಳು. ಈ ನಾಲ್ಕನ್ನೂ ಸೇರಿಸಿದಾಗ ಅರವತ್ತೆರಡು ಸಾವಿರದ ತೊಂಬತ್ತೇಳು ಕೋಟಿ, ಹನ್ನೊಂದು ಸಾವಿರದ ನಾನೂರ ತೊಂಬತ್ತೈದು ಕೋಟಿ, ಐವತ್ತೊಂಬತ್ತು ಸಾವಿರದ ಇನ್ನೂರ ತೊಂಬತ್ತೇಳು ಕೋಟಿ ಮತ್ತು ಐವತ್ತೈದು ಸಾವಿರ ಕೋಟಿ ಇಷ್ಟನ್ನೂ ಸೇರಿಸಿದ್ರೆ ಕೇಂದ್ರದ ಬಿಜೆಪಿ ಸರ್ಕಾರದಿಂದ ನಮ್ಮ ಕರ್ನಾಟಕಕ್ಕೆ ಆಗಿರ್ತಕ್ಕಂಥ ತೆರಿಗೆ ನಷ್ಟ ಒಟ್ಟು ಒಂದು ಲಕ್ಷದ ಎಂಬತ್ತೇಳು ಸಾವಿರದ ಎಂಟುನೂರ ಅರವತ್ತಾರು ಕೋಟಿ ರೂಪಾಯಿಗಳು. ಎಷ್ಟೇಳಿ? ಒಂದು ಲಕ್ಷದ ಎಂಬತ್ತೇಳು ಸಾವಿರದ ಎಂಟುನೂರ ಅರವತ್ತಾರು ಕೋಟಿ ರೂಪಾಯಿಗಳು. ಇಷ್ಟು ಭಾರೀ ಮೊತ್ತದ ತೆರಿಗೆ ನಷ್ಟ ಆಗಿದ್ರೂ ಕೂಡ ನಮ್ಮ ರಾಜ್ಯದ ಬಿಜೆಪಿ ನಾಯಕರುಗಳು, ಬಿಜೆಪಿ ಎಂಪಿಗಳು ನಮ್ಮ ರಾಜ್ಯಕ್ಕೇನೂ ನಷ್ಟ ಆಗೇ ಇಲ್ಲ, ನಮ್ಮ ರಾಜ್ಯಕ್ಕೆ ಏನೇನು ಬರಬೇಕಾಗಿತ್ತೋ ಕೇಂದ್ರ ಸರ್ಕಾರ ಕಂಪ್ಲೀಟ್ ಕೊಟ್ಬಿಟ್ಟಿದೆ ಅಂತ ಸುಳ್ಳು ಹೇಳಿಕೊಂಡು ರಾಜ್ಯ ಹಾಳಾದ್ರೂ ಪರವಾಗಿಲ್ಲ ಅಂತ ಬಿಜೆಪಿ ಪಕ್ಷದ ಪರವಾಗಿ ನಿಂತ್ಕೊಂಡಿದ್ದಾರಲ್ಲ, ಇಂಥ ಬಿಜೆಪಿ ಎಂಪಿಗಳು, ಇಂಥ ಬಿಜೆಪಿ ನಾಯಕರು, ಇಂಥ ಬಿಜೆಪಿ ಪಕ್ಷ ನಮ್ಮ ರಾಜ್ಯಕ್ಕೆ ಯಾಕೆ ಬೇಕು? ಇಂಥವರು ಮತ್ತೆ ಗೆದ್ರೆ ನಮ್ಮ ರಾಜ್ಯಕ್ಕೆ ಯಾವ ಕಾರಣಕ್ಕೂ ಒಳ್ಳೇದಂತೂ ಆಗಲ್ಲ, ಈಗ ಆಗಿರೋದಕ್ಕಿಂತಲೂ ಇನ್ನೂ ಕೆಟ್ಟದ್ದೇ ಆಗತ್ತೆ ಅನ್ನೋದು ಇವರು ಇಲ್ಲಿಯ ತನಕ ನಮ್ಮ ರಾಜ್ಯಕ್ಕಾಗಿರೋ ತೆರಿಗೆ ನಷ್ಟದ ವಿಷಯದಲ್ಲಿ ನಡ್ಕೊಂಡಿರೋದೇ ಅತ್ಯಂತ ಸ್ಪಷ್ಟವಾಗಿ ತೋರಿಸ್ತಾ ಇದೆ. ಇದನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕು.